ಹಲೋ ಹಾಲ್, ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ಕಫ ಅಥವಾ ನೆಗಡಿ ಶೀತಕ್ಕೆ ಒಂದು ಮನೆ ಮದ್ದನ್ನು ಹೇಳ್ತಾ ಇದ್ದೀನಿ. ಏನಪ್ಪ ಅಂದರೆ, ಎಲ್ಲರ ಮನೆಯಲ್ಲಿ ಅಜ್ವಾನ್, ಕೆಲವು ಕಡೆ ಅದನ್ನ ಹೋಮ್ ಕಾಳು ಅಂತ ಕರೀತಾರೆ, ಅದು ಮನೆಯಲ್ಲಿ ಇದ್ದೇ ಇರುತ್ತೆ. ಈ ಓಮ್ ಕಾಳಲ್ಲಿ anti inflammatory and anti infection properties ಇದೆ. ಹಾಗಾಗಿ ಇದು ಕಫ, ಕೆಮ್ಮು, ನೆಗಡಿಗೆ ತುಂಬಾ ಒಳ್ಳೆಯದು. ಒಂದು ಅರ್ಧ ಗ್ಲಾಸ್ ನೀರು ತೊಗೊಂಡ್ಬಿಟ್ಟು ಅದಕ್ಕೆ ಅಜ್ವಾನ್ ಅಂದರೆ ಓಮ್ ಕಾಳನ್ನ ಹಾಕಬೇಕು. ಒಂದು 2 ಸ್ಪೂನ್ ಹಾಕಿದರೂ ಸಾಕು. ಹಾಗೆ ಅದಕ್ಕೆ ಸ್ವಲ್ಪ ಅರಿಶಿನ ಆ್ಯಡ್ ಮಾಡಬೇಕು. ಅರಿಶಿನ ಇಮ್ಯುನಿಟಿನ ಇಂಪ್ರೂವ್ ಮಾಡುತ್ತೆ, ಹಾಗಾಗಿ ಸ್ವಲ್ಪ ಅರಿಶಿನ ಹಾಕಬೇಕು. ಅದನ್ನು ಚೆನ್ನಾಗಿ ಕುದಿಸ್ಬೇಕು. ನೋಡ್ತಾ ಇರ್ಬೋದು ನೀವು, ಕಲರ್ ಚೇಂಜ್ ಆಗುತ್ತೆ ನೀರಿಂದು, ಮತ್ತು ಆ ಅಜ್ವಾನು ಕುದಿಯುವಾಗ ಒಂಥರ ಘಮ ಬರುತ್ತೆ. ಕುದ್ದ ನಂತರ ಅದನ್ನು ಸೋಸ್ಕೊಳ್ಳಿ. ಇದನ್ನು 6 ತಿಂಗಳು ಮೇಲ್ಪಟ್ಟ ಮಕ್ಕಳಿಗೆ ಕೊಡ್ಬೋದು. ಮಕ್ಕಳಿಗೆ ಕೊಡೋದಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ ಅಂದರೆ ಡ್ರಾಪರ್ ಸಹಾಯದಿಂದ ಕೊಡಿ. ಹಾಗೆ ಇದನ್ನು ದಿನದಲ್ಲಿ 2 ಸಲ ಕೊಡಿ. 1 ಸ್ಪೂನ್ ಅಥವಾ ಹಾಫ್ ಸ್ಪೂನ್ನ ಕೊಡ್ತಾ ಬನ್ನಿ. ಮಕ್ಕಳಿಗೆ ಕೆಮ್ಮು, ನೆಗಡಿ, ಶೀತ, ಕಫ ಕಟ್ಟಿದ್ರೂ ಕೂಡ ಕಡಿಮೆ ಆಗುತ್ತೆ. ಇದನ್ನು ಒಂದ್ಸಲಿ ಟ್ರೈ ಮಾಡಿ ನೋಡಿ. ಹಾಗೆ ಇದು ಇನ್ನೊಂದು ಮನೆಮದ್ದು. ಅಜ್ವಾನನ ಸ್ವಲ್ಪ ಹುರಿಬೇಕು, ಲೋ ಫ್ಲೇಮಲ್ಲಿ ಇಟ್ಕೊಂಡು ಹುರಿರಿ. ಅಜ್ವಾನದ ಕಾಳು ತುಂಬ ಚಿಕ್ಕದಾಗಿರೋದ್ರಿಂದ ಬೇಗ ಸೀದೋಗುತ್ತೆ, ಹಾಗಾಗಿ ಲೋ ಫ್ಲೇಮಲ್ಲಿ ಇಟ್ಕೊಂಡು ಹುರಿಬೇಕು. ಅದು ಘಮ ಬರೋಕ್ಕೆ ಸ್ಟಾರ್ಟ್ ಆದ ತಕ್ಷಣ ಸ್ಟವ್ನ ಆಫ್ ಮಾಡಿಬಿಡಿ. ನೆಕ್ಸ್ಟು ಒಂದು ಶುದ್ಧವಾದ ಕಾಟನ್ ಬಟ್ಟೆನ ತಗೊಳ್ಳಿ, ತೆಳುವಾದ ಕಾಟನ್ ಬಟ್ಟೆನ ತಗೊಳ್ಳಿ. ಅದರಲ್ಲಿ ಆ ಹುರಿದಿರೋ ಅಜ್ವಾನನ ಹಾಕಿಬಿಟ್ಟು ಕಟ್ಟಬೇಕು. ಇದನ್ನು 6 ತಿಂಗಳು ಮೇಲ್ಪಟ್ಟ ಮಕ್ಕಳಿಗೆ ಅವರ ಹತ್ತಿರದಲ್ಲಿ ಇಡಿ ಸಾಕು. ಅಂದರೆ ಅವರ ಸುತ್ತಮುತ್ತ ಅಥವಾ ಅವರ ಮೂಗಿನ ಹತ್ತಿರ ಇಡಿ ಸಾಕು. ಆ ವಾಸನೆಗೆ ಅದು ಕೆಮ್ಮು, ಕಫ ಕರಗುತ್ತೆ. ಹಾಗೂ 6 ತಿಂಗಳ ಮೇಲ್ಪಟ್ಟ ಮಕ್ಕಳಿಗೆ ಎದೆಯ ಭಾಗದಲ್ಲಿ ಶಾಖವನ್ನು ಕೊಡಿ. Thanks for watching.